ಅವಿಭಾಜ್ಯ ಸಂಖ್ಯೆಗಳಿಂದ ಭಾಗಿಸಬೇಕು. ಅವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ಯಾವ್ರಿ? 2, 3, 5, 7, 11 ಇದೇ ರೀತಿ ಬರ್ತಾ ಹೋಗ್ತಾವು. ನಮ್ಮ ಗಣಿತ ವಿಷಯದೊಳಗೆ ಬರುವಂತಹ ಎಲ್ಲಾ ಪ್ರಮೇಯಗಳು ಏನಂತಂದ್ರೆ ಬಾಯಾಟ ನಮಗ ಬರ್ತಿರ್ಲಿ. ಅಂದ್ರೆ ನಾವು ಇದನ್ನ ಅದ್ಲು ಬದ್ಲು ಮಾಡಿ ಬರಿಬಹುದು ಹೊರತಾಗಿ ಬೇರೆ ಬರೀರಿ ಅಂತಂದ್ರೆ 140ಕ್ಕೆ ಏನಪ್ಪಾ ಅಂದ್ರೆ ಬೇರೆ ಬರ್ಲಿಕ್ಕೆ ಬರಲ್ಲ. ಇದೇನಂತಂದ್ರ ಅನನ್ಯವಾಗಿರ್ತತಿ. 12 ಅಂದ್ರೆ 12, 12 ಮೂರ್ಲೆ 36, L is equal to 24 ಮೂರ್ಲೆ 72. ನಮ್ಮ ಟೆಕ್ಸ್ಟ್ ಬುಕ್ ಆಗಿ ಏನಂದ್ರೆ ಈ ರೀತಿ ಪ್ರಶ್ನೆ ಇಲ್ಲ, ಸ್ವಲ್ಪ ಇದೇನಪ್ಪಾ ಅಂದ್ರೆ ಡಿಫ್ರೆಂಟ್ ಐತಿ. ಆದ್ರ ನಾವೇನ್ ಕಲ್ತೇವಲ್ರಿ ಅದರ ಆಧಾರದ ಮೇಲೆ ಈ ಲೆಕ್ಕವನ್ನ ಮಾಡ್ಬೋದು. ಪ್ರಶ್ನೆಯನ್ನ ನೋಡಿದ ತಕ್ಷಣ ಬರುವಂತ ಉತ್ತರ ದೊಡ್ಡದಿರ್ಬೇಕಾ ಸಾಂದಿರ್ಬೇಕಾ ಅಂತಂದೇಳಿ ಮೊದಲು ಡಿಸೈಡ್ ಮಾಡ್ರಿ. ಆ ನಂತರ ಲಸ ಕಂಡುಹಿಡಿಬೇಕಾ ಮಸ ಕಂಡುಹಿಡಿಬೇಕಂತ ನಮಗೆ ಗೊತ್ತಾಗುತ್ತೆ. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ಸೊ ನಾವು ಹಿಂದಿನ ವಿಡಿಯೋದೊಳಗೆ ಏನ್ ಮಾಡಿದ್ವಿ ಅಂತಂದ್ರ ನಮ್ಮ ಗಣಿತದ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳದ್ದು ನಾವು MCQs, multiple choice questions, ಬಹು ಆಯ್ಕೆಯ ಪ್ರಶ್ನೆಗಳನ್ನ ನಾವೇನಂದ್ರೆ ನೋಡಿದ್ವಿ. ಈ ಒಂದು ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳನ್ನ ನೋಡೋಣ. ಸರ್ ಅವು 1 ಮಾರ್ಕಿನ, ಇವು 1 ಮಾರ್ಕಿನ, ಹೌದು ಸರ್, ಹೌದ್ರಿ. ಇವೇನಪ್ಪಾ ಅಂದ್ರೆ 1 ಮಾರ್ಕಿನ ಕ್ವಶನ್ಸ್ ಏನದ ಅಂದ್ರೆ ಡಿಸ್ಕ್ರಿಪ್ಟಿವ್ ಇರ್ತಾವ. ಅಂದ್ರೆ ಏನ್ರಿ, ನಾವು ಲೆಕ್ಕ ಮಾಡಿ ಏನಪ್ಪಾ ಅಂತಂದ್ರೆ ಇವಕ್ಕೆ ಆನ್ಸರ್ ಬರೀಬೇಕಾಗ್ತೈತಿ. ಅವಕ್ಕೆ ನಾವು ಲೆಕ್ಕ ಮಾಡ್ಲಾರ್ದ ಆಪ್ಷನ್ಸ್ ಹಾಕಿದ್ರೆ ನಮ್ ಮಾರ್ಕ್ಸ್ ಬೀಳುವಂತ ಸಾಧ್ಯತೆ ಇರುತ್ತೆ. ಬಟ್ ಇವು ಆ ತರ ಅಲ್ಲ. ಇವು ನಾವೇನ್ ಮಾಡ್ಬೇಕಂತಂದ್ರೆ ಲೆಕ್ಕ ಮಾಡಿ ಏನಂತಂದ್ರೆ ಆನ್ಸರ್ನ ಲೆಕ್ಕನ ಏನಪ್ಪಾ ಅಂದ್ರೆ ಮಾಡಿ ಆನ್ಸರ್ನ ಬರಿಬೇಕಾಗಿರ್ತೈತಿ. ಓಕೆನಾ? ಸರಿ, ಮತ್ತೆ ಆಗ್ತಾರ. ಸೊ ಈ ಒಂದು ಪ್ರಶ್ನೆಗಳನ್ನ ನೋಡುವಂತ ಇದಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ ಚಿಕ್ಕದಾಗಿ ನನ್ನ ಪರಿಚಯ ಮಾಡ್ಕೊಂಡ್ಬಿಡ್ತೀನಿ. ಸೊ ನನ್ನ ಹೆಸರು ಮೃತ್ಯುಂಜಯ ಅಂತ ಹೇಳಿ, ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಒಳಗೆ MTech ಅನ್ನ ಮಾಡ್ಕೊಂಡಿದ್ದೀನಿ. ಆನಂತರ ನಾನು ನಿಮ್ಗೆ ಗಣಿತವನ್ನ ಟೀಚ್ ಮಾಡ್ತೀನಿ. ಮತ್ತೆ ಆಗ್ತಾರ, ಬನ್ನಿ ಮೊದಲೇ ಪ್ರಶ್ನೆಯನ್ನ ಸ್ಟಾರ್ಟ್ ಮಾಡೋಣ. ಒಂದು ಇದು ಏನ್ರಿ, ನಮ್ಮ ಬಹು ಆಯ್ಕೆ ಪ್ರಶ್ನೆಗಳು 28 ತನಕ ಇದು. ಇದೇನಪ್ಪಾ ಅಂತಂದ್ರೆ 29ರಿಂದ ಏನಪ್ಪಾ ಅಂದ್ರೆ ಇವು ಸ್ಟಾರ್ಟ್ ಆಗ್ತದೆ. ಸೊ ಬನ್ನಿ ನೋಡೋಣ 29ನೇ ಪ್ರಶ್ನೆ. ಓಕೆ, ಸೊ 29ನೇ ಪ್ರಶ್ನೆ ಏನದ ನೋಡ್ರಿ, 140 ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತದನ. ಓಕೆ, 140 ಏನಪ್ಪಾ ಅಂತಂದ್ರೆ ಅವುಗಳ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ. ಓಕೆ, ಇದನ್ನ ಭಾಗಿಸ್ಬೇಕಾದಾಗ ಎದರಿಂದ ಭಾಗಿಸ್ಬೇಕಂತಂದ್ರೆ ಹೇಳಿದ್ವಿ ನಾವು. ಇವನ್ನ ನಾವ್ ಎದರಿಂದ ಭಾಗಿಸ್ಬೇಕು ಅಂತಂದ್ರ ಅವಿಭಾಜ್ಯ ಸಂಖ್ಯೆಗಳಿಂದ ಭಾಗಿಸ್ಬೇಕು. ಅವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ಯಾವ್ರಿ? 2, 3, 5, 7, 11 ಇದೇ ರೀತಿ ಬರ್ತಾ ಹೋಗ್ತಾವು. ಇದ್ರೊಳಗ ನಾವು ಒಂದೇಕ ಇದನ್ನೇನಂದ್ರ ಆರ್ಡರ್ ವೈಸ್ ತಗೊಂಡು ಹೋಗೋಣ ಅಂತ. ಅಂದ್ರೆ ಏನ್ರಿ, ಮೊದ್ಲಕ್ಕೆ ಏನಪ್ಪಾ ಅಂದ್ರೆ 2 ತಗೊಳ್ಳೋಣ, 2 ಬರಲಿಲ್ಲ ಅಂದ್ರೆ 3, 3 ಬರಲಿಲ್ಲ ಅಂದ್ರೆ ಇದು, ಹಿಂಗೇನಪ್ಪಾ ಅಂತಂದ್ರ ಅದು ಬರಲಿಲ್ಲ ಅಂದ್ರೆ ಮುಂದಿಲ್ದನ್ನ ವಿಚಾರ ಮಾಡೋಣ ಅಂತ. ಓಕೆ, ಸೊ ಇದು 2ರಿಂದ ಭಾಗವಾಗ್ತೈತಿ, ಇದನ್ನ 2ರಿಂದ ಭಾಗಿಸೋಣ ಅಂತ. 2 7 14, 2 ಮಗ್ಗಿ 0 ಬರಲ್ಲ, 0 ಹೆಂಗ ಬರ್ಕೋತೀವಿ. ನಂತರ ಇದು ಮತ್ತೆ 2ರಿಂದ ಭಾಗ ಹೋಗ್ತೈತಿ, 2 3 6, 1 ಉಳಿತ್ರಿ, 10 ಆಯ್ತು, 2 5 10. ನಂತರ ಇದು 2ರಿಂದ ಭಾಗವಾಗಲ್ಲ, 3ರಿಂದ ಭಾಗವಾಗತ್ತಾ? ಇಲ್ಲ. ನೆಕ್ಸ್ಟ್ 5ರಿಂದ ಭಾಗವಾಗತ್ರಿ, ಹೌದ್ರಿ ಆಗತ್ತ. 5 7 35. ನೆಕ್ಸ್ಟ್ 7ರಲ್ಲೇ ಭಾಗಿಸ್ತೀವಿ, 7 ಅಂದ್ರೆ 7. ಓಕೆ, ಈ 140ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದ್ವಿ ಅಂತಂದ್ರೆ ಈ ರೀತಿ ಬರಿತೀವಿ. 1 2 2 2 ಸರಿ ಬಂದದ, ಇಂಟು 5 ಇಂಟು 7. ಇನ್ನೂ ಚೆನ್ನಾಗಿ ಬರಿಬೇಕಂದ್ರೆ 2 2 ಸರಿ ಬಂದಿದ್ದಕ್ಕೆ ಇದನ್ನ 2 ಸ್ಕ್ವೇರ್ ಇಂಟು 5 ಇಂಟು 7 ಅಂತ ಬರಿಬಹುದು. ಓಕೆನಾ? ಸರಿ, ನಂತರ 30ನೆಯ ಪ್ರಶ್ನೆ.
ಏನ್ ನೋಡ್ರಿ, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ ಹೇಳ್ತಾನ. ಓಕೆ, ಅಂಕಗಣಿತದ ಮೂಲ ಪ್ರಮೇಯ. ಸೊ ಇಲ್ಲಿ ನಾನು ನಿಮ್ಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಗಣಿತ ವಿಷಯದೊಳಗೆ ಬರುವಂತಹ ಎಲ್ಲಾ ಪ್ರಮೇಯಗಳು ಏನಂತಂದ್ರೆ ಬಾಯಾಟ ನಮಗ ಬರ್ತಿರ್ಲಿ. ಯಾಕಂತಂದ್ರೆ ನಮ್ಗೆ ಏನಪ್ಪಾ ಅಂದ್ರೆ ಈ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು. ಏನ್ರಿ, ಅಂಕಗಣಿತದ ಮೂಲ ಪ್ರಮೇಯವನ್ನು ಬರೀರಿ, ತೇಲ್ಸ್ನ ಪ್ರಮೇಯ ಬರೀರಿ. ಓಕೆ, ಈ ರೀತಿ ಏನಪ್ಪಾ ಅಂದ್ರೆ ನಮಗ ಹೆಸರು ಕೊಟ್ಟು ಯಾರ ಪ್ರಮೇಯನ ಬರೀರಿ ಅಂತ ಹೇಳಿ ಕೇಳ್ಬೋದು. ಅದ್ರ ಸಲುವಾಗಿ ನಮಗ ಒಂದು ಪ್ರಮೇಯ ಐತಿ ಅಂತಂದ್ರೆ ಅದು ನಮಗ ಬಾಯಪಾಠ ಬರ್ತಿರ್ಲಿ, ಇಂಪಾರ್ಟೆಂಟ್ ಇತ್ತಪ್ಪ ಅಂತಂದ್ರೆ. ಓಕೆ, ರೈಟ್. ನಂತರ ಇದು ನೋಡ್ರಿ, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ. ರೈಟ್, ಅಂಕಗಣಿತದ ಮೂಲ ಪ್ರಮೇಯ, ಅಂಕಗಣಿತದ ಮೂಲ ಪ್ರಮೇಯ. ಅಂಕಗಣಿತದ ಮೂಲ ಪ್ರಮೇಯ ಏನ್ ಹೇಳ್ತೈತ್ರಿ? ಅಂಕಗಣಿತದ ಮೂಲ ಪ್ರಮೇಯ ಏನ್ ಹೇಳ್ತೈತಿ ಅಂತಂದ್ರ, ಒಂದು ಭಾಗಲಬ್ಧ ಸಂಖ್ಯೆ ಐತಿ, ಸಾರಿ, ಒಂದು ಸಂಯುಕ್ತ ಸಂಖ್ಯೆ ಐತಿ ಅಂತಂದ್ರ ಅದನ್ನ ನಾವು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರೀಬಹುದು ಅಂತ ಹೇಳ್ತೈತಿ. ಓಕೆನಾ? ಏನು ಇದನ್ನ ಬರೀ ಅಂತಂದ್ರೆ ಏನ್ ಬರೀತೀವ್ರಿ? ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಇದನ್ನ ಏನಂತಂದ್ರೆ, ಅಥವಾ ಇದೇನಪ್ಪಾ ಅಂತಂದ್ರೆ ಅಪವರ್ತಿಸಬಹುದು, ಅಪವರ್ತಿಸಬಹುದು. ಓಕೆ, ಆನಂತರ ಈ ಅಪವರ್ತಿಸ್ತೇವಲ್ರಿ, ಇದ್ರ ಬಗ್ಗೆ ಒಂದು ಇನ್ನೊಂದು ಮಾತು ಹೇಳ್ತಾನವ. ಓಕೆ, ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತವೆ.
ವಾಗಿರುತ್ತವೆ. ಓಕೆ, ಸೊ ಇದನ್ನ ನಾ ಮೇಲ್ ಈ ಏನ್ ಲೆಕ್ಕ ಮಾಡಿದ್ವಲ್ರಿ, ಇದೇ ಎಕ್ಸಾಂಪಲ್ ತಗೊಂಡ ನಾನು ಇದನ್ನ ಎಕ್ಸ್ಪ್ಲೇನ್ ಮಾಡ್ತೇನೆ ರೀ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯು ಇಲ್ಲಿ 140 ಅನ್ನೋದು ಏನಪ್ಪಾ ಅಂತಂದ್ರೆ ಸಂಯುಕ್ತ ಸಂಖ್ಯೆ. ಅಂತಹ ಸಂಯುಕ್ತ ಸಂಖ್ಯೆಯನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಈ 2 5 7 ಅನ್ನುವ ಏನಪ್ಪಾ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳು. ಈ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು. ಈ ಅಪವರ್ತಿಸುವಿಕೆಯು ಹಿಂಗೇನ್ ಅಪವರ್ತನ ಮಾಡಿದ್ವಲ್ಲ, ಇದೇನಾಗಿರ್ತೈತೆ ಅಂತಂದ್ರ ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ಈ ಒಂದು ವಾಕ್ಯ ಏನ್ ಹೇಳ್ತೈತಿ ಅಂತಂದ್ರೆ ಈಗ ಒಂದಿಷ್ಟು ಜನ ಏನಪ್ಪಾ ಅಂದ್ರೆ ಇದು ಅನನ್ಯವಾಗಿದೆ ಅಂದ್ರೆ 140ಕ್ಕೆ ಏನಪ್ಪಾ ಅಂದ್ರೆ ಇದೇ ಬರಿಬೇಕು ಅಂತ ಇದನ್ ಬಿಟ್ಟು ಬೇರೆ ಬರೆಯಕ್ ಬರಲ್ಲ. ಒಂದಿಷ್ಟು ಸ್ಟೂಡೆಂಟ್ ಹೇಳ್ತಾರೆ, ಸರ್ ಇದ್ರ ಬಗ್ಗೆ ನಾನು ಏನಪ್ಪಾ ಅಂದ್ರ ಇದನ್ನ 5 × 7 × 2 ಸ್ಕ್ವೇರ್ ಅಂತ ಬರೀಬಹುದಲ್ರಿ, ಇದು ಬದಲಾಯ್ತಲ್ಲ. ಈಗ ಇದ್ರ ಬಗ್ಗೆ ನಾ ಏನಾದ್ರೂ ಹಿಂಗ್ ಬರಿತೀನಿ, ಇದು ಬದಲಾಯ್ತಲ್ಲ, ಈಗಲೂ ಸಹಿತ ಇದನ್ನ ಇಂಟು ಮಾಡಿದ್ರೆ ನಮ್ಗೆ 140 ಬರ್ತಲ್ರಿ. ಓಕೆ, ಅದ್ರ ಸಲುವಾಗಿ ಇಲ್ಲೊಂದು ಇದನ್ನ ಬಳಸ್ತೇನ್ರಿ. ಏನಂತಂದ್ರ ಅಪವರ್ತನಗಳು, ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ, ಅಂದ್ರೆ ನಾವು ಇದನ್ನ ಅದ್ಲು ಬದ್ಲು ಮಾಡಿ ಬರಿಬಹುದು ಹೊರತಾಗಿ ಬೇರೆ ಬರೀರಿ ಅಂತಂದ್ರೆ 140ಕ್ಕೆ ಏನಪ್ಪಾ ಅಂದ್ರೆ ಬೇರೆ ಬರ್ಲಿಕ್ಕೆ ಬರಲ್ಲ. ಇದೇನಂತಂದ್ರ ಅನನ್ಯವಾಗಿರ್ತತಿ. 140 ಏನಪ್ಪಾ ಅಂದ್ರ ಏನ್ರಿ ಅವಿಭಾಜ್ಯ ಅಪವರ್ತನಗಳು ಗುಣಲಬ್ಧ ಬರಿ ಅಂದ್ರೆ ಇವನ್ನೇ ಬಳಸಿ ಬರಿಬೇಕು ಹೊರತಾಗಿ ಬೇರೆಯನ್ನ ಬಳಸಿ ಬರ್ಲಿಕ್ಕೆ ಬರಲ್ಲ. ಅದು ಏನಪ್ಪಾ ಅಂದ್ರೆ ಈ ವಾಕ್ಯದ ಏನಪ್ಪಾ ಅಂತಂದ್ರೆ ಅರ್ಥ ಆಗಿರ್ತತಿ. ಸರಿನಾ? ನಮಗ ಈ ಪ್ರಮೇಯ ಅಂದ್ರ ನಮಗ ಬಾಯ್ಪಾಠ ಬರ್ತದೆ. ಓಕೆ, ರೈಟ್. ನೆಕ್ಸ್ಟ್ 31ನೇ ಪ್ರಶ್ನೆ ಏನದ ನೋಡ್ರಿ. 24 ಮತ್ತು 36 ಈ ಸಂಖ್ಯೆಗಳ ಮಸಅವು 12 ಆದ್ರೆ ಅವ್ ಏನ್ ಕೊಟ್ಟ ಕರೆಕ್ಟ್, ಅವ್ರ ಏನ್ ಕೊಟ್ರ ಅದನ್ನ ಕರೆಕ್ಟ್ ಬರೀನಂತ್ರಿ. ಏನ್ರಿ 24 ಮತ್ತು 36ರ ಮಸ, 24 ಮತ್ತು 36ರ ಮಸ ಎಷ್ಟೈತಿ ಅಂತಂತಂದ್ರ 12. ಹಾಗಾದ್ರೆ ಆದರೆ ಅವುಗಳ ಲಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನ. ಅವುಗಳ ಲಸವನ್ನು ಕಂಡುಹಿಡಿಯಿರಿ. ಎದರದ್ರಿ? 24 ಮತ್ತು 36 ಏನಪ್ಪಾ ಅಂದ್ರೆ ಲಸ ಏನಾಗಿರ್ತೈತಿ ಅಂತ ಕೇಳಿದಾನ. ಓಕೆ, ಈ ರೀತಿ ಪ್ರಶ್ನೆ ಬಂದಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಫಾರ್ಮುಲಾ ಇದನ್ನ ಈ ಫಾರ್ಮುಲಾ ಬಳಸ್ಕೋತೀವಿ. L into H is equal to A into B, ಲಸ ಅ ಇಂಟು ಮಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಏನಂತಂದ್ರೆ ಸಮವಾಗಿರ್ತೈತಿ. ಓಕೆ, ನಮ್ಗೆ ಇಲ್ಲಿ ಲಸ ಮಸ ಗೊತ್ತು, ಲಸ ಕಂಡುಹಿಡಿಬೇಕು. ಲಸ ಅಂತಂದ್ರೆ ಎಲ್ಲನ ನಾ ಎಡಗಡೆ ಇಟ್ಕೋತೀನಿ, ಎಲ್ಲ ಕಂಡುಹಿಡಿಬೇಕನ್ನೋ ಸಲುವಾಗಿ ಈಗ ಎಚ್ ಅನ್ನ ಬಲಗಡೆ ಕಳಿಸಿದ್ವಿ ಅಂತಂದ್ರೆ ಇಲ್ಲಿ ಇಂಟು ಎಚ್ ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗತ್ರಿ, ಬಾಗ್ಲೆ ಎಚ್ ಆಗ್ತೈತಿ. Okay, L is equal to A into B ಅಂದ್ರೆ ಆ ಎರಡು ಸಂಖ್ಯೆಗಳ ಗುಣಲಬ್ಧ 24 ಇಂಟು 36 ಬಾಗ್ಲೆ 12, 12 ಅಂದ್ರೆ 12, 12 ಮೂರ್ಲೆ 36. ಎಲ್ is equal to 24 ಮೂರ್ಲೆ 72. ಹಾಗಾದರೆ 24 ಮತ್ತು 36ರ ಲಸ ಏನಾಗಿರ್ತೈತಿ ಅಂತಂದ್ರ 72 ಆಗಿರ್ತೈತಿ. Okay, right. ನಂತರ 32ನೇ ಪ್ರಶ್ನೆ ಏನಂದ್ರೆ ನೋಡ್ರಿ, 96ನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ನಮಗ ಎಕ್ಸಾಮಿಗೆ ಕೇಳಿದ್ರೆ ಏನ್ ಕೇಳ್ತಾರ ಅಂತಂದ್ರೆ ಯಾವ್ದಾದ್ರೂ ಒಂದು ಸಂಯುಕ್ತ ಸಂಖ್ಯೆಯನ್ನ ಕೊಟ್ಟು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಕೇಳುವಂತ ಸಾಧ್ಯತೆ ಹೆಚ್ಚಿಗೆ ಐತಿ. ಇದು ಎದರಿಂದ ಭಾಗ ಹೋಗ್ತದ್ರಿ? ಫಸ್ಟ್ ನಾವ್ ಎಲ್ಲಿಂದ ತಗೋಬೇಕು? ಎರಡರಿಂದ ಭಾಗ ಹೋಗ್ತದ ಅಂತ ನೋಡ್ರಿ, ಆಗತ್ತೆ. ಹಂಗಂದ್ರೆ ಎರಡು ಫಸ್ಟ್ ತಗೋತೀವಿ. ಎರಡ ಮಧ್ಯೆ ಒಂಬತ್ತೆಲ್ಲ ಎಂಟದ, ಎರಡ್ ನಾಲ್ಕಲೆ ಎಂಟು, ಒಂದು ಉಳಿತು 16 ಆಯ್ತು, ಎರಡು ಎಂಟ್ಲೆ 16. ನೆಕ್ಸ್ಟ್ 48. ಇದನ್ನ ಮತ್ತೆ ಏನಪ್ಪಾ ಅಂದ್ರೆ ಎರಡರಿಂದ ಭಾಗ ಹೋಗ್ತತಿ, ಎರಡೆರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು. ಮತ್ತೆ ಇದು ಎರಡರಿಂದ ಭಾಗ ಹೋಗ್ತತಿ, ಎರಡು ಒಂದೇ ಎರಡು, ಎರಡು ಎರಡ್ಲೆ ನಾಲ್ಕು. ಮತ್ತಿದು ಎರಡರಿಂದ ಭಾಗ ಹೋಗ್ತತ್ರಿ, ಎರಡು ಆರ್ಲೆ 12. ಮತ್ತಿದು ಎರಡರಿಂದ ಭಾಗ ಹೋಗ್ತತಿ, ಎರಡು ಮೂರ್ಲೆ ಆರು, ಇದು ಮೂರರಿಂದ ಭಾಗ ಹೋಗ್ತತಿ, ಮೂರು ಒಂದ್ಲೆ ಮೂರು. ಓಕೆ, ಈ 96ನ್ನ ಯಾವ ರೀತಿ ಬರೀಬಹುದು ಅಂತಂದ್ರೆ 1 2 3 4 5, ಎರಡು ಎಷ್ಟು ಸರಿ ಬಂದೈತಿ? 5 ಸರಿ ಬಂದೈತಿ. 2 3 4 5, ನಂತರ 8 3, 2 ಘಾತ 5, 2 ಘಾತ 5, 2 ಘಾತ 5 ಇಂಟು 3. ಇದು ಏನಪ್ಪಾ ಅಂತಂದ್ರೆ ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಈ ರೀತಿಯಾಗಿ ವ್ಯಕ್ತಪಡಿಸಬಹುದು 96ನ್ನ. ನಂತರ 33ನೇ ಪ್ರಶ್ನೆ, 156ನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತಂದ್ರೆ ಮತ್ತೆ ಯಾಕೆ ಜಾಗ ವೇಸ್ಟ್ ಮಾಡೋದು, ಇದನ್ನ ಇಲ್ಲೇ ಮಾಡಿಬಿಡೋಣ. ಎಷ್ಟು ರೀ? 33ನೇ ಲೆಕ್ಕ, 156ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರಿ ಅಂದ್ರೆ 156 ಎಷ್ಟರಿಂದ ಭಾಗಿಸ್ತೀರಿ? ಎರಡರಿಂದ ಭಾಗಿಸೋಣ, ಎರಡರಿಂದ ಭಾಗ ಹೋಗುತ್ತೆ ಇದು, ಎರಡರಿಂದ ಭಾಗಿಸೋಣ, ರೈಟ್. ಎರಡ ಮಗ್ಯ ಒಳಗೆ 15 ಇಲ್ಲ, 14 ಅದ್ರಿ, ಎರಡು ಏಳೆ 14, ಒಂದು ಉಳಿತು 16 ಆಯ್ತು, ಎರಡು ಎಂಟ್ಲೆ 16. ನಂತರ ಎರಡರಿಂದ ಭಾಗಿಸೋಣ, ಎರಡು ಮೂರ್ಲೆ ಆರು, ಒಂದು ಉಳಿತು 18 ಆಯ್ತು, ಎರಡು ಒಂಬತ್ತಲೆ 18. ನಂತರ ಮೂರರಿಂದ ಭಾಗಿಸ್ಬೋದು, ಮೂರೊಂದೇ ಮೂರು, ಮೂರು ಮೂರ್ಲೆ ಒಂಬತ್ತು. ನೆಕ್ಸ್ಟ್ ಎಷ್ಟರಿಂದ ಭಾಗಿಸ್ತೀರಿ? 13ರಿಂದ ಭಾಗಿಸ್ತೀರಿ, 13 ಒಂದ್ಲೆ 13. ಅಂದ್ರೆ 156ನ್ನ ನಾವು ಈ ರೀತಿಯಾಗಿ ಬರಿಬೋದು, 2 ಇಂಟು 2 ಇಂಟು 3 ಇಂಟು 13. ಇದನ್ನ ಇನ್ನೊಂದು ರೀತಿಯಾಗಿ ಯಾವ ರೀತಿ ಬರಿಬೋದು ಅಂದ್ರೆ 2 2 2 ಸರಿ ಬಂತ್ರಿ, 2 ಸ್ಕ್ವೇರ್ ಇಂಟು 3 ಇಂಟು 13. ಓಕೆ, ನಂತರ 34ನೆಯ ಪ್ರಶ್ನೆ ಏನ್ ನೋಡ್ರಿ, 200 is equal to 2 ಘಾತ ಎಂ, 200 is equal to 2 ಘಾತ ಎಂ ಇಂಟು 5 ಘಾತ ಎನ್. ಆದ್ರೆ ಎಂ ಮತ್ತು ಎನ್ಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಇದನ್ನ ಏಪ್ರಿಲ್ 2024ರೊಳಗೆ ಏನಪ್ಪಾ ಅಂದ್ರೆ ಈ ಒಂದು ಪ್ರಶ್ನೆಯನ್ನು ಕೇಳೋಣ. ಆ ನಂತರ ಈ ತರ ಪ್ರಶ್ನೆ ಏನಪ್ಪಾ ಅಂದ್ರೆ ನಮ್ಮ ನಮ್ಮ ಟೆಕ್ಸ್ಟ್ ಬುಕ್ ಒಳಗೆ ಏನಂದ್ರೆ ಈ ರೀತಿ ಪ್ರಶ್ನೆ ಇಲ್ಲ, ಸ್ವಲ್ಪ ಇದೇನಪ್ಪಾ ಅಂದ್ರೆ ಡಿಫ್ರೆಂಟ್ ಐತಿ. ಆದ್ರ ನಾವೇನ್ ಕಲ್ತೇವಲ್ರಿ ಅದರ ಆಧಾರದ ಮೇಲೆ ಈ ಲೆಕ್ಕವನ್ನ ಮಾಡ್ಬೋದು. ಓಕೆ, ಹೆಂಗ್ ಮಾಡ್ಬೇಕ್ರಿ? ಈ ಹೆಂಗ್ ಮಾಡೋದು ಅಂತಂದ್ರೆ ಈ 200ರ ಅವಿಭಾಜ್ಯ ಅಪವರ್ತನಗಳನ್ನ ಏನಪ್ಪಾ ಅಂದ್ರೆ ಬರ್ಕೋತ ಹೋಗೋಣ. ಅದು ಈ ರೀತಿ ಬರ್ತೈತಿ. ಈ ರೀತಿಯೊಳಗೆ ಏನಪ್ಪಾ ಅಂತಂದ್ರೆ ಈ ಒಂದು ರೂಪದೊಳಗೆ ಬರ್ತೈತಿ. ಅವಾಗ ನಾವು ಎಂ ಮತ್ತು ಎನ್ ಗಳ ಬೆಲೆಯನ್ನ ಸರಳವಾಗಿ ಹೇಳ್ಬೋದು. ಇದು ಎದರಿಂದ ಭಾಗ ಹೋಗುತ್ರಿ? ಎರಡರಿಂದ ಭಾಗ ಹೋಗುತ್ತಾ? ಎರಡು ಒಂದ್ಲೆ ಎರಡು, ಎರಡರ ಮಗ್ಗಿ ಸೊನ್ನೆ ಎಲ್ಲ ಹಂಗ ಬರ್ಕೋತೀವಿ. ಓಕೆ, ಎರಡು ಐದ್ಲೆ ಹತ್ತು, ಸೊನ್ನೆ ಹಂಗ ಬರ್ಕೋತೀವಿ. ಮತ್ತೆ ಇದು ಎರಡರಿಂದ ಭಾಗ ಹೋಗುತ್ತೆ. ಎರಡು ಎರಡ್ಲೆ ನಾಲ್ಕು, ಒಂದು ಉಳಿತ್ರಿ, ಹತ್ತಾಯ್ತು. ಎರಡು ಐದ್ಲೆ ಹತ್ತು. ನಂತರ ಇದು ಐದರಿಂದ ಭಾಗ ಹೋಗುತ್ತೆ, ಐದೊಂದ್ಲೆ ಐದು, ಸಾರಿ ಐದೈದ್ಲೆ 25. ನಂತರ ಐದರಿಂದ ಭಾಗ ಹೋಗ್ತೈತಿ, ಐದೊಂದ್ಲೆ ಐದು. ಸೊ ಈ 200ನ್ನ ನಾವು ಯಾವ ರೀತಿ ಬರೀಬೋದು ಅಂದ್ರೆ 1 2 3 2 ಎಷ್ಟು ಸರಿ ಬಂತೈತಿ ಅಂದ್ರೆ 3 ಸರಿ ಬಂದದ್ರಿ. ಆನಂತರ 5 ಎಷ್ಟು ಸರಿ ಬಂದದ ಅಂತಂದ್ರೆ 2 ಸರಿ ಬಂದದ. ಓಕೆ, ಇದನ್ನ 200ನ್ನ ನಾವು ಇದನ್ನ 2 3 ಸರಿ ಬಂದತಿ, ಇದನ್ನ ಈ ರೀತಿ ಬರೀಬೋದು, ಇದು 5 ಸ್ಕ್ವೇರ್ ಅಂತ ಬರೀಬೋದು. ಓಕೆ, ಸೊ ಇಲ್ಲಿ 200ನ್ನ ಯಾವ ರೀತಿ ಬರಿತೀವಿ ಅಂದ್ರೆ 2 ಘಾತ ಎಂ ಇಂಟು 5 ಘಾತ ಎನ್. ಇವು ಎರಡಕ್ಕೂ ಹೋಲಿಸಿದ್ವಿ ಅಂದ್ರೆ 2ಕ್ಕೆ 2 ಅದರಿ, 5ಕ್ಕೆ 5 ಅದ. ಅಂದ್ರೆ ಎಂ ಜಾಗದಾಗ ಏನ್ ಬರ್ತೈತಿ ಅಂತಂದ್ರೆ 3 ಬರ್ತೈತಿ. ಆನಂತರ ಎನ್ ಜಾಗದಾಗ ಏನ್ ಬರ್ತೈತಿ ಅಂತಂದ್ರೆ 2 ಬರ್ತೈತಿ. ಸರಿನಾ? ರೈಟ್. ಇದು 34ನೇ ಲೆಕ್ಕ ಆಗಿತ್ತು. 35ನೇ ಲೆಕ್ಕ ಏನದ ನೋಡ್ರಿ. 35ನೇ ಲೆಕ್ಕ ಏನದ ನೋಡ್ರಿ. 24 ಮತ್ತು 36 ಮೀಟರ್ ಉದ್ದವಿರುವ ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳದ. ಓಕೆ, ಏನದ ಅಂತಂದ್ರಿ ಒಂದು ಸಲಾಕೆ ಅಂದ್ರೆ ಏನ್ರಿ? ರಾಡ್, ಕಬ್ಬಿಣದ ರಾಡ್ಗೆ ಏನಪ್ಪಾ ಅಂತ ಕರೀತಾರೆ ಅಂತಂದ್ರೆ ಸಲಾಕೆ ಅಂತ ಕರೀತಾರೆ. ಓಕೆ, ಈ ರೀತಿ ಏನಪ್ಪಾ ಅಂತಂದ್ರೆ ನಮಗ ಎರಡು ಕಬ್ಬಿಣದ ರಾಡ್ ಅದಾವ್ರಿ. ಯಾವ ಎಷ್ಟೆಷ್ಟು ಮೀಟರ್ ಅದಾವ ಅಂದ್ರೆ 24 ಮೀಟರ್ ಮತ್ತ 36 ಮೀಟರ್ ಅದಾವು. ಇವನ್ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಇನ್ನೊಂದು ಸಣ್ಣ ಕಬ್ಬಿಣದ ರಾಡ್ ಏನಪ್ಪಾ ಅಂತಂದ್ರೆ ಅಳತಿ ಮಾಡ್ಬೇಕಾಗೈತಿ. ಈ ರೀತಿ ಅಳತಿ ಮಾಡ್ಕೋತ ಹೋಗ್ಬೇಕಾಗೈತಿ. ಈ ರೀತಿ ಏನಪ್ಪಾ ಅಂತಂದ್ರೆ ಅಳತಿ ಮಾಡ್ಬೇಕಾಗೈತಿ. ಅಳತಿ ಮಾಡಿದ್ರೆ ನಮ್ಗೆ ಏನಾಗ್ಬೇಕು ಅಂತಂತಂದ್ರ ಏನ್ರಿ, ಪೂರ್ಣವಾಗಿ ಅಳೆಯಬಹುದಾದ ಅಂದ್ರೆ ನಾವೇನಪ್ಪಾ ಅಂದ್ರೆ ಅಳತಿ ಮಾಡುವಾಗ ಹಿಂಗ ಅಳತಿ ಮಾಡುವಾಗ ನಮ್ಗೆ ಈಗ ಏನಪ್ಪಾ ಅಂದ್ರೆ ಹಿಂಗೆ ಎಕ್ಸ್ಟ್ರಾ ಉಳಿಬಾರ್ದು. ಹಿಂಗ ನಾವು ಅಳತಿ ಮಾಡಿ ಅಂದ್ರೆ ಕರೆಕ್ಟ್ ಆಗಿ ಅದೇನಪ್ಪಾ ಅಂದ್ರೆ ಇಲ್ಲಿಗೆ ಮುಗಿಬೇಕು. ಓಕೆ, ಅಂತ ಒಂದು ಸಣ್ಣ ಕಬ್ಬಿಣದ ರಾಡ್ ಅದ. ಆ ಕಬ್ಬಿಣದ ರಾಡ್ ಏನಪ್ಪಾ ಅಂತಂದ್ರ ಅದು ಎಷ್ಟು ಉದ್ದಿರ್ತೈತಿ ಅಂತ ಕೇಳಕತ್ತನ. ಸರಿ, ಈಗ ಈ ರೀತಿ ಪ್ರಶ್ನೆಗಳು ಬಂದ್ವು ಅಂತಂದ್ರ ನಮಗ್ ಬರುವಂತ ಉತ್ತರ ದೊಡ್ಡದಿರ್ಬೇಕಾ ಸಣ್ಣದಿರ್ಬೇಕಾ ಅಂತ ಮೊದ್ಲು ಯೋಚನೆ ಮಾಡ್ರಿ. ಒಂದ್ ವೇಳೆ ದೊಡ್ಡದಿರ್ಬೇಕು ಅಂತಂತಂದ್ರ ಲಸ ಕಂಡಿಡಿಯೋಣಂತ, ಸಾಂದಿರ್ಬೇಕಂತಂದ್ರ ಮಸ ಕಂಡಿಡಿಯೋಣಂತ. ಸರಿನಾ? ರೈಟ್. ಇದನ್ನ ಅಳತಿ ಮಾಡ್ಬೇಕು ಅಂತಂತಂದ್ರ ನಮಗ ಇದಕ್ಕಿಂತ ಹೆಚ್ಚಿಗೆ ಉದ್ದ ಬೇಕಾಗ್ತೈತ ಅಥವಾ ಇದಕ್ಕಿಂತ ಸಾಂದ್ ಬೇಕಾಗ್ತೈತ್ರಿ? ಆಬ್ವಿಯಸ್ಲಿ ಸಾಂದ್ ಬೇಕಾಗ್ತೈತಿ. ಸೊ ಸಾಂದ್ ಬೇಕಾಗತ್ತ ಅಂತಂದ್ರ ನಾವೇನ್ ಕಂಡಿಡಿಬೇಕ್ರಿ? ಮ ಸ ಅ ಕಂಡಿಡಿಬೇಕು. ಓಕೆ, ಇದು ನಮಗ ಒಂದು ಕ್ಲಾರಿಟಿ ಇರ್ಲಿ. ಏನಂತಂತಂದ್ರ ನಮಗ ಏನ್ರಿ, ಪ್ರಶ್ನೆಯನ್ನ ನೋಡಿದ ತಕ್ಷಣ ಬರುವಂತ ಉತ್ತರ ದೊಡ್ಡದಿರ್ಬೇಕಾ ಸಾಂದಿರ್ಬೇಕಾ ಅಂತಂದೇಳಿ ಮೊದಲು ಡಿಸೈಡ್ ಮಾಡ್ರಿ. ಆ ನಂತರ ಲಸ ಕಂಡುಹಿಡಿಬೇಕಾ ಮಸ ಕಂಡುಹಿಡಿಬೇಕಂತ ನಮಗೆ ಗೊತ್ತಾಗುತ್ತೆ. ರೈಟ್. ಈಗ 24 ಮತ್ತು 36 ಏನಪ್ಪಾ ಅಂತಂದ್ರೆ ಮಸ ಕಂಡುಹಿಡಿಬೇಕು. ಮಸ ಕಂಡುಹಿಡಿಬೇಕಂದ್ರೆ ನಾವೇನ್ ಮಾಡ್ತೀವಿ ಅಂತಂತಂದ್ರೆ ಇವುಗಳ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡಿತೀವಿ. 24 ಎದ್ರ ಬಗ್ಗೆ ಏನ್ರಿ, ಎರಡರಿಂದ ಭಾಗ ಹೋಗುತ್ತಾ, ಎರಡೊಂದೇ ಎರಡು, ಎರಡಲ್ಲೇ ನಾಲ್ಕು, ಇದು ಎರಡರಿಂದ ಭಾಗ ಹೋಗುತ್ತಾ, ಎರಡು ಆರ್ಲೆ 12, ಇದು ಎರಡರಿಂದ ಭಾಗ ಹೋಗುತ್ತಾ, ಎರಡು ಮೂರ್ಲೆ ಆರು, ಇದು ಮೂರರಿಂದ ಭಾಗ ಹೋಗುತ್ತಾ, ಮೂರೊಂದ್ಲೆ ಮೂರು. ಸರಿನಾ? ರೈಟ್. 24 is equal to 1 2 3, 3 ಎಷ್ಟು ಸರಿ, 2 ಎಷ್ಟು ಸರಿ ಬಂದೈತ್ರಿ, 3 ಸರಿ ಬಂದೈತಿ, into 3 this is equal to 2 square into 3. Right. ನಂತರ 36ನ್ನ ನಾ ಏನ್ ಮಾಡ್ತೀನಿ ಅಂತಂತಂದ್ರೆ ಅವಿಭಾಜ್ಯ ಅಪವರ್ತನ ತಗೋತೀನಿ. ಎರಡರಿಂದ ಭಾಗ ಹೋಗುತ್ತಾ, ಎರಡೊಂದೇ ಎರಡು, ಎರಡು ಎಂಟ್ಲೆ ಒಂದು ಉಳಿತು 16 ಆಯ್ತು, ಎರಡು ಎಂಟ್ಲೆ 16. ನಂತರ ಇದು ಎರಡರಿಂದ ಭಾಗ ಹೋಗುತ್ತೆ, ಎರಡು ಒಂಬತ್ತಲೆ 18, ಇದು ಮೂರಿಂದ ಭಾಗ ಹೋಗುತ್ತೆ, ಮೂರು ಮೂರ್ಲೆ ಒಂಬತ್ತು, ಇದು ಮೂರಿಂದ ಭಾಗ ಹೋಗುತ್ತೆ, ಮೂರು ಒಂದ್ಲೆ ಮೂರು. ಸರಿನಾ? ರೈಟ್. ಈ 36ನ್ನ ಯಾವ ರೀತಿ ಬರೀದು ಅಂತಂದ್ರೆ 1 2 2 2 ಸರಿಯಾದ, 3 2 ಸರಿಯಾದ, 3 ಇಂಟು 3. ಓಕೆ, 2 ಇಂಟು 2 2 ಸ್ಕ್ವೇರ್, 3 ಇಂಟು 3 3 ಸ್ಕ್ವೇರ್. ಸರಿನಾ? ಇಲ್ಲಿ ಘಾತಾಂಕ ಏನೂ ಇಲ್ಲ ಅಂತಂದ್ರೆ ನಾವೇನ್ ಬರಿಬೋದ್ರಿ, ಒಂದಂತ ಬರಿಬೋದು. ಇವುಗಳದ್ದು ಏನ್ ಕಂಡುಹಿಡಿಯಾಕತ್ತೀವ್ರಿ ನಾವು? ಮಸ ಕಂಡುಹಿಡಿಯಾಕತ್ತೀವಿ. ಇಲ್ಲಿ ಮೇಲ್ಗಡೆ ಬರ್ಬಿಡ್ತೇನೆ ನೋಡ್ರಿ, ಮ ಸ ಅ, ಯಾವ್ದಾದ್ರ ಮಸ 24 ಮತ್ತು 36ರ ಮಸ is equal to. Right. ಈಗ ಮಸ ಕಂಡುಹಿಡಿಬೇಕಂದ್ರೆ ನಮ್ದು ರೂಲ್ ಏನದ ರೀ? ಏನಪ್ಪಾ ರೂಲ್ ಏನದ ಅಂತಂದ್ರೆ ಸಾಮಾನ್ಯ ಆಗಿರುವಂತಹ ಅಪವರ್ತನಗಳನ್ನ ಬರ್ಕೋಬೇಕು. ಇಲ್ಲೂ ಎರಡದ, ಇಲ್ಲೂ ಎರಡದ, ಎರಡು ಬರ್ಕೋತೀವಿ, ಇಂಟು ಇಲ್ಲೂ ಮೂರದ, ಇಲ್ಲೂ ಮೂರದ, ಮೂರು ಬರ್ಕೋತೀವಿ. ಈಗ ಮ್ಯಾಲ ಘಾತಾಂಕಗಳನ್ನ ಬರಿಬೇಕಂದ್ರೆ ಯಾವ ರೀತಿ ಬರಿತೀವಿ ಅಂತಂದ್ರೆ ಸಣ್ಣ ಘಾತಕವನ್ನ ತಗೋತೀವಿ. ಇಲ್ಲಿ ಎರಡರ ಇಲ್ಲಿ ಇಲ್ಲಿ ಘಾತ ಎರಡರ ಘಾತ ಎರಡದ, ಇಲ್ಲೂ ಎರಡದ, ಎರಡು ಕಡೆ ಎರಡು ಇರೋದಕ್ಕೆ ಎರಡನ್ನ ತಗೊಳ್ಳೋಣ. ಇಲ್ಲಿ ಒಂದದ, ಇಲ್ಲಿ ಎರಡದ, ಒಂದು ಮತ್ತು ಎರಡರ ಸ್ಥಾನ ಯಾವ್ದ್ರಿ? ಒಂದದ. ಅದನ್ನ ಸಲುವಾಗಿ ನಾವೇನಂತಂದ್ರೆ ಒಂದು ಬರ್ಕೋತೀವಿ. ಎರಡರ ಸ್ಕ್ವೇರ್ ಅಂದ್ರೆ ನಾಲ್ಕು, ನಾಲ್ಕು ಮೂರ್ಲೆ 12 ಮೀಟರ್. ಅಂದ್ರೆ ಈಗ ಈ ಎರಡು ಏನ್ರಿ 24 ಮೀಟರ್ ಮತ್ತು 36 ಮೀಟರ್ ಉದ್ದ ಇರುವ ಸಲಾಕೆಗಳನ್ನು ಅಳತೆ ಮಾಡಲು ಬೇಕಾಗುವ ಸಲಾಕೆಯ ಉದ್ದ ಎಷ್ಟು ಅಂದ್ರೆ, ಸಂಪೂರ್ಣವಾಗಿ ಅಳತೆ ಮಾಡಲು ಬೇಕಾಗುವ ಸಲಾಕೆಯ ಉದ್ದ ಎಷ್ಟಪ್ಪ ಅಂತಂದ್ರೆ 12 ಮೀಟರ್ ಆಗಿರ್ತದೆ. ಸರಿನಾ? ಈ ರೀತಿ ಪ್ರಶ್ನೆ ಬಂದಾಗ ಸ್ವಲ್ಪ ನಾವು ಕೇಳ್ಬೇಕ, ನಾವು ಇಲ್ಲಿ ಅಬ್ಸರ್ವ್ ಮಾಡ್ಬೇಕಾಗಿದ್ದ ವಿಷಯ ಏನಪ್ಪಾ ಅಂದ್ರೆ ಒಂದೇ, ಬರುವಂತ ಉತ್ತರ ದೊಡ್ಡದಿರ್ಬೇಕಾ ಸಾಂದಿರ್ಬೇಕಾ? ದೊಡ್ಡದಿರ್ಬೇಕು ಅಂದ್ರೆ ಲಸ ಕಂಡಿಡ್ತೀವಿ, ಸಾಂದಿರ್ಬೇಕು ಅಂತಂದ್ರೆ ಮಸ ಕಂಡಿಡ್ತೀವಿ. ಸರಿನಾ? ಈ ಒಂದು ಕ್ವಶನ್ಸ್ ಅನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಳ್ರಿ. ನಂತರ ಇನ್ನೊಂದೆರಡು ಪ್ರಶ್ನೆ ಅದಾವ್ರಿ, ಅವನ್ನ ಡಿಸ್ಕಸ್ ಮಾಡೋಣ ಅಂತ.
ನಂತರ 36ನೇ ಪ್ರಶ್ನೆ ಏನಂದ್ರೆ ನೋಡ್ರಿ, 7 ಮತ್ತು 3ನ್ನು ಮಾತ್ರ ಅವಿಭಾಜ್ಯ ಸಂಖ್ಯೆಗಳನ್ನಾಗಿ ಹೊಂದಿರುವ ಸಂಖ್ಯೆಯನ್ನು ಬರೆಯಿರಿ. 3 ಮತ್ತು 7 ಏನಪ್ಪಾ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆಗಳನ್ನಾಗಿ ಹೊಂದಿರಬೇಕಂತ ಅಂತ ಒಂದು ಸಂಯುಕ್ತ ಸಂಖ್ಯೆಯನ್ನ ಬರಿಬೇಕು ಅಂತಂದ್ರೆ ನಾವೇನಾಗಿರ್ತೈತಿ ಅಂದ್ರೆ ಆ ಎರಡು ಸಂಖ್ಯೆಗಳು ಏನಪ್ಪಾ ಅಂತಂದ್ರೆ ಗುಣಲಬ್ಧ ಆಗಿರ್ತೈತಿ. ಓಕೆ, 3 ಇಂಟು 7 ಮಾಡಿದ್ರೆ ನಮ್ಗೆ ಆ ಸಂಖ್ಯೆ ಸಿಗತಿ. 3 7 21. ಈ ಒಂದು ಸಂಖ್ಯೆ ಏನಂತಂದ್ರೆ 3 ಮತ್ತು 7 ಅವಿಭಾಜ್ಯ ಅಪವರ್ತನಗಳನ್ನಾಗಿ ಹೊಂದೈತಿ. ನಂತರ 37ನೇ ಪ್ರಶ್ನೆ, ಕೊಟ್ಟಿರುವ ಅಪವರ್ತನ ವೃಕ್ಷ ಗಮನಿಸಿ ಎಕ್ಸ್ ಮತ್ತು ವೈ ಬೆಲೆ ಕಂಡುಹಿಡಿಯಿರಿ. ಓಕೆ, ಒಂದು ಅಪವರ್ತನ ವೃಕ್ಷ ಕೊಟ್ಟಾರ್ರಿ, ಏನದ್ರಿ ಅದು? 40 2 20 ಎಕ್ಸ್ 10, ಇಲ್ಲಿ 2, ಇಲ್ಲಿ ವೈ. ಓಕೆ, ಸೊ ಇದೇನ್ ಅಂತ ಕಷ್ಟದೇನಿಲ್ಲ ರೀ, ಅಗ್ದಿ ಈಸಿ ಅದ. 10 ಇಂಟು ಎಕ್ಸ್ ಮಾಡಿದ್ರೆ 20 ಬರ್ತದ. 10 ಇಂಟು ಎಕ್ಸ್ ಮಾಡಿದ್ರೆ ಏನದ್ರಿ 20 ಅದ. ಎಕ್ಸ್ is equal to 10 ಬಲಗಡೆ ಬಂದ್ರೆ ಏನಾಗ್ತರಿ, ಬಾಗ್ಲೆ 10 ಆಗುತ್ತೆ, 0ಗೆ 0 ಹೋಯ್ತು. ಎಕ್ಸ್ ಜಾಗದಾಗ ಏನ್ ಬರ್ತೈತಿ ಅಂತಂದ್ರೆ 2 ಬರ್ತದೆ, ಸರಿನಾ? ನಂತರ ಈಗ 2 ಇಂಟು ಮತ್ತು ವೈ ಮಾಡಿದ್ವಿ ಅಂತಂತಂದ್ರೆ 2 ಇಂಟು ವೈ ಮಾಡಿದ್ರೆ 10 ಬರ್ತದ. ವೈ is equal to 2 ಬಲಗಡೆ ಹೋದ್ರೆ ಬಾಗ್ಲೆ 2 ಆಗುತ್ತೆ, 2 1 2, 2 5 10. ವೈ ಬೆಲೆ ಏನಾಗತ್ರಿ? 5. ಎಕ್ಸ್ ಬೆಲೆ 2 ಆಗಿರ್ತೈತಿ, ವೈ ಬೆಲೆ 5 ಆಗಿರ್ತೈತಿ. ಈ ವಿಡಿಯೋ ಒಳಗ 10ನೇ ತರಗತಿ ಗಣಿತ ವಿಷಯದ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳದ್ದು ಏನಪ್ಪಾ ಅಂತಂದ್ರೆ 1 ಅಂಕದ ಪ್ರಶ್ನೆಗಳನ್ನ ನಾವೇನಂತಂದ್ರೆ ಡಿಸ್ಕಸ್ ಮಾಡಿದ್ವಿ. ಮುಂದಿನ ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂದ್ರೆ 2 ಅಂಕದ ಪ್ರಶ್ನೆಗಳನ್ನ ಏನಂತಾರೆ ಡಿಸ್ಕಸ್ ಮಾಡೋಣ ಅಂತ. ಓಕೆ, ಸೊ ನಿಮ್ಗೆ ಏನಪ್ಪಾ ಅಂದ್ರೆ ಈ ಏನ್ ಪ್ರಶ್ನೆಗಳನ್ನ ನಾವು ಡಿಸ್ಕಸ್ ಮಾಡ್ಲಿಕ್ಕತ್ತೀವಲ್ರಿ, ಇದೇ ರೀತಿ ಬರುತ್ತೆ. ಹೆಚ್ಚು ಕಮ್ಮಿ ಏನಪ್ಪಾ ಅಂದ್ರೆ ಇವೇ ಪ್ರಶ್ನೆಗಳು ಏನಪ್ಪಾ ಅಂದ್ರೆ ನಮ್ಮ ಎಕ್ಸಾಮ್ಸ್ಗೆ ಬರ್ತಾವ. ಓಕೆ, ಯಾಕಂದ್ರೆ ಇದು ನಮ್ಗೆ ಏನಪ್ಪಾ ಅಂದ್ರೆ ಕರ್ನಾಟಕ ಸರ್ಕಾರ ಏನಂತಂದ್ರೆ ಅಧಿಕೃತವಾಗಿ ಕೊಟ್ಟಿರುವಂತಹ ಪ್ರಶ್ನೆಗಳಿವು. ಅದರಷ್ಟೊಳಗಿ ಈ ಪ್ರಶ್ನೆಗಳನ್ನ ಏನಪ್ಪಾ ಅಂದ್ರೆ ಚೆನ್ನಾಗಿ ಏನಪ್ಪಾ ಅಂತಂದ್ರೆ ಓದ್ಕೊಳ್ರಿ. ಸರ್ ನಮ್ಗೆ ಇದಾದ ಬಳಿಕ ಇನ್ನೂ ಇವ್ ಬಿಟ್ಟು ಮತ್ತೆ ಬೇರೆ ಡೌಟ್ಸ್ ಅದಾವು ಅಂತಂದ್ರೆ ನೀವು ನನ್ನ ಏನ್ ಮಾಡ್ಬೋದು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವೇನಂದ್ರೆ ನಿಮ್ ಪ್ರಶ್ನೆಗಳನ್ನ ಹಾಕ್ರಿ. ನಿಮ್ಗ ಸ್ವಲ್ಪ ಸಮಯದೊಳಗೆ ಏನಪ್ಪಾ ಅಂತಂದ್ರೆ ನಿಮ್ಗೆ ಉತ್ತರ ಕೊಡ್ಲಿಕ್ಕೆ ನಾ ಏನಂತಂದ್ರೆ ಪ್ರಯತ್ನ ಮಾಡ್ತೇನೆ. ಓಕೆನಾ? ನಿಮ್ಗ ಓದಿದ್ದು ಓದು ಚೆನ್ನಾಗಿ ಏನಪ್ಪಾ ಅಂದ್ರೆ ತಲೆಗೆ ಹತ್ಲಿ, ನಿಮ್ಗೆ ಓದು ಸರಳವಾಗಿರ್ಲಿ, ಆ ನಂತರ ನಿಮ್ಮ ಭವಿಷ್ಯ ಉಜ್ವಲವಾಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.